ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ರಾತ್ರಿ ಉಳಿದಿರುವಂಥ ಅನ್ನ, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಟೊಮೊಟೊ ಹಣ್ಣು, ಉದ್ದಿನಬೇಳೆ, ಕರಿಬೇವು, ಶೇಂಗಾ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ಸಣ್ಣಗೆ ಹೆಚ್ಕೋಬೇಕು, ಅಂದರೆ ಅನ್ನದ ಜೊತೆ ತಿನ್ನುವಾಗ ರುಚಿಕರವಾಗಿರುತ್ತದೆ. ಈಗ ಎಣ್ಣೆ ಕಾದಿಟ್ಟು ಅದಕ್ಕೆ ಸಣ್ಣಗೆ ಹೆಚ್ಚಿದಂಥ ಬೆಳ್ಳುಳ್ಳಿ ಹಾಕಿ ಶೇಂಗಾ ಹಾಕಬೇಕು. ಶೇಂಗಾವನ್ನು ಸ್ವಲ್ಪ ಗರಿ ಗರಿಯಾಗಿ ಹುರಿಬೇಕು, ಯಾಕಂದರೆ ಅದು ಅನ್ನದ ಜೊತೆ ತಿನ್ನುವಾಗ ಕ್ರಿಸ್ಪಿಯಾಗಿರಬೇಕು. ಈಗ ಇದಕ್ಕೆ ಉದ್ದಿನಬೇಳೆಯನ್ನು ಹಾಕಬೇಕು. ಉದ್ದಿನಬೇಳೆ ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ರುಚಿಗೆ ಅಂದರೆ ಅವಾಗವಾಗ ಬಾಯಿಯೊಳಗೆ ಸಿಗಬೇಕದು, ಅಂದಾಗೆ ರುಚಿ ಬಲು ರುಚಿ ಬರ್ತದೆ. ನೀವು ರಾತ್ರಿ ಉಳಿದಿದ್ದು ಅಂತ ಅನ್ನಕ್ಕೆ ಈ ಥರ ಪಟ ಪಟ ಅಂತ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೀಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಬೇಕು. ಸ್ವಲ್ಪ ಚಟಪಟ ಅಂದರೆ ಸಾಕದು. ಆಮೇಲೆ ಇದಕ್ಕೆ ಒಂದು ಟೊಮೊಟೊ ಹೆರ್ಚಿದಂಥ ಟೊಮೊಟೊ ಹಾಕಬೇಕು. ಸ್ವಲ್ಪ ಕರಿಬೇವು, ಚೆನ್ನಾಗಿ ಕಲಸಬೇಕು. ಈಗ ರಾತ್ರಿ ನಾವು ಎಷ್ಟೇ ಅನ್ನ ಮಾಡಿದರೂ ಬೆಳಗ್ಗೆ ಅನ್ನತ್ತಲೇ ಉಳಿದು ಬಿಡುತ್ತೆ. ಅದು ಏನು ಮಾಡೋದು ಅಂತ ಗೊತ್ತಾಗಲ್ಲ. ಅವಾಗ ಈ ರೆಸಿಪಿ ಮಾಡ್ಕೊಂಡು ತಿಂದರೆ ಜಲ್ದಿನೂ ಅನ್ನನೂ ಖಾಲಿ ಆಗುತ್ತೆ, ನಾವು ವೇಸ್ಟೂ ಮಾಡೋದಿಲ್ಲ. ಇದಕ್ಕೆ ಸ್ವಲ್ಪ ಚಿಟಿಗೆ ಅರಿಶಿನ ಹಾಕಬೇಕು. ನಾ ಇದಕ್ಕೆ ಯಾವುದೇ ಮಸಾಲೆಯನ್ನು ಬಳಸ್ತಾ ಇಲ್ಲ, ಯಾಕಂದರೆ ನಾನು ಮಸಾಲೆ ಜಾಸ್ತಿ ಬಳಸೋದಿಲ್ಲ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು. ನೀವು ಸಕ್ಕರೆ ಬೇಡ ಅನ್ನೋರು ಬೆಲ್ಲವನ್ನು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಅರ್ಧ ಸ್ಪೂನು ಉಪ್ಪು ಹಾಕಿದರೂ ನಡೀತೈತೆ. ಯಾಕಂದರೆ ನೀವು ಆಲ್ರೆಡಿ ಅನ್ನ ಮಾಡುವಾಗ ಹಾಕಿರ್ತೀರಿ, ಅನ್ನಕ್ಕೆ ಉಪ್ಪಾಗಿರುತ್ತೆ, ಅದಕ್ಕೆ ನೀವು ಅರ್ಧ ಸ್ಪೂನ್ ಹಾಕಿದರೂ ಸರಿ ಹೋಗುತ್ತೆ. ಇದು ಮಸಾಲೆ ಖಾರ ಅಂತೇಳಿ ನಾವು ಮನೆಯಲ್ಲೇ ಮಾಡ್ತೀವಿ ಇದನ್ನು ಖಾರವನ್ನು. ಅದಕ್ಕೆ ನಾವು ಯಾವುದೇ ಮಸಾಲೆನ ಹೊರಗಿಂದ ಬಳಸುವುದಿಲ್ಲ, ಜಾಸ್ತಿ ಯಾವುದೇ ಅಡುಗೆಗೆ ಬಳಸುವುದಿಲ್ಲ. ಯಾಕಂದರೆ ನಾವು ಮಸಾಲೆನ ಮನೆಯಲ್ಲಿ ಖಾರ ಎಲ್ಲ ಹೊರಗಡೆ ಕುಟ್ಟಿಸ್ಕೊಂಬಂದ್ಬಿಟ್ಟಿರ್ತೀವಿ ನಾವು. ನೀವು ಮಸಾಲೆ ಖಾರ ಬೇಕು ಅಂದರು ನನಗೆ ಕಮೆಂಟ್ ಮಾಡಿ, ನಾನು ಮಸಾಲೆ ಖಾರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೇನೆ.
ಇದು ರಾತ್ರಿ ಅನ್ನಕ್ಕೂ ಅಷ್ಟೇ ಇಲ್ಲ, ನೀವು ಬೆಳಿಗ್ಗೆ ನಿಮ್ಮ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ಮಾಡ್ಬೋದು. ಬಿಸಿ ಅನ್ನಕ್ಕೂ ಈ ಥರ ಮಾಡಿ ನೀವು ಬಿಸಿ ಅನ್ನ ಮಾಡಿಕೊಟ್ರೆ ಇದು ಏನೂ ಆಗೋದಿಲ್ಲ, ಬಹಳ ರುಚಿನೂ ಆಗಿರುತ್ತೆ ಮಕ್ಕಳಿಗೆ. ಒಂದೇ ಥರ ಅನ್ನ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರ ಬೆಳ್ಳುಳ್ಳಿ ಅನ್ನ ಅಂತ ಹೇಳ್ತೀವಿ ನಾವು ಇದಕ್ಕೆ. ಈಗ ಇದಾಗಿದೆ. ಜಾಸ್ತಿ ಸ್ವಲ್ಪ ಉಪ್ಪು ಕರಗೋವರೆಗೆ ಕಲಸಿದ್ರೆ ಸಾಕು. ಆಮೇಲೆ ಇದಕ್ಕೆ ಸ್ಟೋವ್ ಆಫ್ ಮಾಡಿ ಅನ್ನವನ್ನು ಸೇರಿಸ್ಬೇಕು. ಆದಷ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ಇದನ್ನು ಅನ್ನ ಚೆನ್ನಾಗಿ ಕಲಕಿಸ್ಬೇಕು. ಬಹಳ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಇದರೊಳಗೆ ಶೇಂಗಾ ಮತ್ತು ಉದ್ದಿನಬೇಳೆ ಇರೋದ್ರಿಂದ ಅವ್ರಿಗೂ ಬೋರ್ ಅನಿಸಲ್ಲ, ರುಚಿಯಾಗಿರುತ್ತೆ. ಚೆನ್ನಾಗಿ ಕಲಿಸ್ಬೇಕು. ನೀವು ಇದನ್ನು ನಿಮ್ಮ ಮಕ್ಕಳಿಗೆ ಬೇಕಾದರೆ ಬಿಸಿ ಅನ್ನ ಬೆಳಿಗ್ಗೆ ಟಿಫನ್ ಮಾಡಿನೂ ಇನ್ಸ್ಟಂಟ್ ರೆಡಿ ಅಂತೀವಿ ನಾವು ಇದನ್ನು. ಮಸಾಲೆ 5 ನಿಮಿಷನೇ ರೆಡಿ ಆಗುತ್ತೆ ಇದು. ನೀವು ಮಕ್ಕಳು ಟಿಫಿನ್ ಬಾಕ್ಸಿಗೂ ಜಲ್ದಿ ಮಾಡಿ ಕಟ್ಬೋದು. ಆಮೇಲೆ ಜಾಸ್ತಿ ನಮ್ಮ ಮನೆಯಲ್ಲೇ ಮಾಡೋದು ಟಿಫಿನ್ ಬಾಕ್ಸಿಗೆ ಇದನ್ನೇ ಮಾಡ್ತೀವಿ. ಇದೊಂದು, ಇನ್ನೊಂದು ಮೊಸರನ್ನ ಅಂತೇಳಿ, ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇದು ಈಗ ರೆಡಿಯಾಗಿದೆ. ಇದು ಹಾಗೆ ತಿನ್ಬೋದು, ಇಲ್ಲ ನಾವು ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ನಾವು ಹಾಕಿ ತಿನ್ಬೋದು. ಯಾಕಂದ್ರೆ ನಾವು ಪುಟಾಣಿ ಹಿಟ್ಟು ಮನೆಯಲ್ಲೇ ಕಡಲೆನ ಹುರಿದು ನಾವು ಪುಡಿ ಮಾಡಿರ್ತೀವಲ್ಲ, ಅದು ಪುಟಾಣಿ ಹಿಟ್ಟು ಟೇಸ್ಟ್ ಬರುತ್ತೆ. ನೀವು ಇಲ್ಲ ಅಂದರೆ ನೀವು ಮನೆಯಲ್ಲೇ ಪುಟಾಣಿ ಹಿಟ್ಟು ತೊಗೊಂಬಂದಿರ್ತೀರಿ, ತೊಗೊಂಬಂದಿದ್ದನ್ನು ಸ್ವಲ್ಪ ಉದುರಿಸಿದರೆ, ಅಂದರೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಉದುರಿಸಿದರೆ ಅನ್ನ ರುಚಿ ಜಾಸ್ತಿ ಆಗುತ್ತೆ. ಅಂದರೆ ನೀರಿನ ಅಂಶ ಏನೂ ಇರೋದಿಲ್ಲ, ಬಹಳ ಉದುರಾಗಿರುತ್ತೆ, ಬಹಳ ರುಚಿಕರವಾಗಿರುತ್ತೆ. ಹೇಗಿದೆ ನೀವು ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.